ನಮಸ್ಕಾರ, ನನ್ನ ವಂದನೆಗಳು. ತುಂಬ ಖುಷಿ ಆಗ್ತಾ ಇದೆ ಇಂಥ ಒಂದು ಕಾರ್ಯಕ್ರಮ ನೋಡಿಬಿಟ್ಟು. ನಿಜ ಹೇಳಬೇಕಂದ್ರೆ ತೆಲುಗು ಇಂಡಸ್ಟ್ರಿನಲ್ಲಿ ಹೈದ್ರಾಬಾದಲ್ಲೆಲ್ಲ CCL ನಡೆದಾಗ ನಮ್ಮ ಕನ್ನಡ ಇಂಡಸ್ಟ್ರಿನಲ್ಲಿ ನಮ್ಮ ಸ್ವಂತ ಒಂದು ಯಾಕೆ ಈ ಥರ ಒಂದು ಫಂಕ್ಷನ್ ಇಲ್ಲ ಅಂತ ಹಲವಾರು ವರ್ಷಗಳಿಂದ ನನ್ನ ಮನಸ್ಸಲ್ಲಿ ನನಗೆ ಕಾಡ್ತಾ ಇರೋ ಈ ಒಂದು ವಿಷಯ. Because ಇದು ಬರೀ ಒಂದು ಗೆಟ್ ಟುಗೆದರ್ ಫಂಕ್ಷನ್ ಅಲ್ಲ, ನಾವೆಲ್ಲರೂ ಒಂದುತನ ತೋರಿಸ್ಕೊಳ್ಳೋ ಒಂದು ಅದ್ಭುತವಾದ ಅವಕಾಶ. ಆ್ಯಂಡ್ ಈ ಥರ ಒಂದು ಕಾರ್ಯಕ್ರಮ ಮಾಡಬೇಕಂದ್ರೆ ತುಂಬ ಜಾಸ್ತಿ ಕೆಲಸ ಹಿಡಿಯುತ್ತೆ. It's lot of work, ತುಂಬ ಶ್ರಮೆ ಪಡಬೇಕು. ಇದ್ರ ಹಿಂದೆ ತುಂಬ ತುಂಬ ಕಷ್ಟಪಟ್ಬಿಟ್ಟು ಓಡಾಡಿರೋ ಪ್ರತಿಯೊಬ್ಬರಿಗೂ, ನಮ್ಮ ಟೀಮಲ್ಲಿ ತುಂಬ ಜನ ಇದ್ದಾರೆ, ನಾನು ಒಬ್ಬರಾದ್ರೂ ಹೆಸರು ಮರ್ತ್ಬಿಟ್ರೆ ನಾನು ಫಿನಿಶ್ ಆಗಿ ಹೋಗ್ತೀನಿ. ಸೊ ಪ್ರತಿಯೊಬ್ಬರಿಗೆ thank you, ಎಲ್ಲ ಪ್ರೊಡ್ಯೂಸರ್ಸ್ಗೆ thank you. And ಈ ಒಂದು ಕಾರ್ಯಕ್ರಮ ಬರೀ ಈ ಒಂದು ವರ್ಷ ಆಗಬಾರ್ದು, ಈ ಒಂದು ಕಾರ್ಯಕ್ರಮ ಪ್ರತಿ ಒಂದು ವರ್ಷ ಆಗಬೇಕು. ಈ ಕಾರ್ಯಕ್ರಮದ ಉದ್ದೇಶ ಏನಂದರೆ, ನಮ್ಮ ಫಿಲ್ಮ್ ಇಂಡಸ್ಟ್ರಿನಲ್ಲಿ ಯಾರ್ಯಾರು ಅವ್ರ ಲೈಫಲ್ಲಿ, ಪರ್ಸ್ನಲ್ ಲೈಫಲ್ಲಿ ಫೈನಾನ್ಷಿಯಲ್ ಚಾಲೆಂಜಸ್ ಇದ್ದಾರೋ, ಆ ಫೈನಾನ್ಷಿಯಲ್ ಚಾಲೆಂಜಸ್ಸಲ್ಲಿ ಇದ್ದವ್ರನ್ನ ಈ ಒಂದು ಹಣ ಏನು ಬರ್ತಾ ಇದೆಯೋ, ಏನಾದರೂ ಸ್ವಲ್ಪ ಹಣ ಮಿಕ್ಕಿದ್ರೆ ಖಂಡಿತವಾಗ್ಲೂ ಆ ಎಲ್ಲ ಹಣ ಫೈನಾನ್ಷಿಯಲ್ ಪ್ರಾಬ್ಲಮ್ಸಲ್ಲಿ ಇದ್ದವ್ರನ್ನ ಹೆಲ್ಪ್ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ. ಆ್ಯಂಡ್ ಆ ಥರ ತುಂಬ ಜನ ಇದ್ದಾರೆ ನಮ್ಮ ಫಿಲ್ಮ್ ಇಂಡಸ್ಟ್ರಿಯಲ್ಲಿ. ಕೆಲವೊಬ್ರು ಆರ್ಟಿಸ್ಟ್ ಆಗಿರ್ಬೋದು, ಯಾವುದೇ ಒಂದು ಒಕ್ಕೂಟದ ಜನ ಆಗಿರ್ಬೋದು. So it's a very good initiative. Congratulation sir, ಇಷ್ಟೆಲ್ಲ ಶ್ರಮೆ ಪಡ್ತಾ ಇದ್ದೀರಾ, ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದೀರಾ ನಮ್ಮ ಕನ್ನಡ ಫಿಲ್ಮ್ ಇಂಡಸ್ಟ್ರಿಗೋಸ್ಕರ. ಕನ್ನಡ ಫಿಲ್ಮ್ ಇಂಡಸ್ಟ್ರಿ ತುಂಬ ಚಿಕ್ಕದು, ಯಾವುದು ಕಾರ್ಯಕ್ರಮ ಇಲ್ಲ ಅಂತ ಬೇರೆ ಇಂಡಸ್ಟ್ರಿಯವರು ಅಂದ್ಕೊಳ್ಬೋದು. ಬಟ್ ಈಗ ನಾವು ತೋರಿಸ್ತೀವಿ ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಎಷ್ಟು ದೊಡ್ಡದು ಅಂತ. ಈ ಒಂದು ಕಾರ್ಯಕ್ರಮ ಮೂಲಕ ನಾವೆಲ್ಲರೂ ಖಂಡಿತವಾಗ್ಲೂ ತೋರಿಸ್ತೀವಿ. ಆ್ಯಂಡ್ ಎಲ್ಲ ಕಲಾವಿದರು ಪರ್ಸ್ನಲ್ ಕೆಲಸಗಳು, ಪರ್ಸ್ನಲ್ ವ್ಯತ್ಯಾಸಗಳು ಎಲ್ಲ ಹಿಂದೆ ಬಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಆಚೆ ಬಂದು ಒಂದಾಗಬೇಕು ಆ್ಯಂಡ್ ಕೈ ಹಿಡಿಬೇಕು. ಈ ಕಾರ್ಯಕ್ರಮ ಬರೀ ಕರ್ನಾಟಕ ಲೆವೆಲ್ಗಲ್ಲ, ಇಡೀ ಇಂಡಿಯಾ ಲೆವೆಲಲ್ಲೇ, ಇಂಟರ್ನ್ಯಾಷನಲ್ ಲೆವೆಲಲ್ಲೇ ಸೌಂಡ್ ಮಾಡಬೇಕು. ಆ್ಯಂಡ್ ಲಾಸ್ಟ್ಲಿ ಈ ಕಾರ್ಯಕ್ರಮ ಪ್ರತಿ ವರ್ಷ ಮಾಡಬೇಕು. ಇನ್ನೂ ಒಂದಷ್ಟು ಕಾರ್ಯಕ್ರಮಗಳು ಹುಡುಗರ ಜೊತೆ ಕ್ರಿಕೆಟೇ ಇರ್ಬೋದು ಅಥವಾ ವಾಲಿಬಾಲೇ ಇರ್ಬೋದು, ಒಂದು 2-3 ಫಂಕ್ಷನ್ಸ್ ಮಾಡಿ, ಸೊ that ನಾವೆಲ್ಲರೂ ಜೊತೆಗಿದ್ದೀವಿ ಅಂತ ನಾವು ತೋರಿಸ್ಕೊಳ್ಳೋದಕ್ಕೆ ನಮಗೆ ತುಂಬ ಖುಷಿ ಆಗುತ್ತೆ. ಒಂದಾಗಿರೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಏಕಾಂಗಿ ಏಕಾಂಗಿಯಾಗಿ ಮನೆಯಲ್ಲಿ ಟೆನ್ಷನ್ಗಳಲ್ಲಿ, ಡಿಪ್ರೆಷನ್ಗಳಲ್ಲಿ ಇರೋಕ್ಕೆ ಯಾರಿಗೂ ಇಷ್ಟ ಇಲ್ಲ. ಸೊ ಇಲ್ಲಿ ಬರೋಣ, ಎಲ್ಲರೂ ಒಂದಾಗೋಣ, ಎಲ್ಲರೂ ಚೆನ್ನಾಗಿ ಜೊತೆಗಿರೋಣ. Thank you.
Thank.